ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Pooja. Welcome back to our channel. ಸ್ನೇಹಿತರೆ, ನಾ ಇವತ್ತು ನಿಮ್ಮ ಜೊತೆ ನಮ್ಮ ದೇವ್ರ ಮನೆಯದ ಮೇಕ್ ಓವರ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ನಾವು ಈ ಮನೆಗೆ ಬಂದು ಆರು ತಿಂಗಳಾಯಿತು. makeover ಮಾಡಬೇಕು ಮಾಡಬೇಕು ಅಂತ ಅನ್ಕೋತನ ಇದ್ದೀನಿ. ಟೈಮ್ ಕೂಡಿ ಬರ್ತಾ ಇರಲಿಲ್ಲ. ಫೈನಲಿ ಇವತ್ತು ಟೈಮ್ ಕೂಡಿ ಬಂದೈತಿ. ಸೊ ಹಾಗಾಗಿ ನಾನು ದೇವ್ರ ಮನೆದ ಮೇಕ್ ಓವರ್ನ ಮಾಡ್ತಾಯಿದ್ದೀನಿ. ನಿಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ನಾನು ಒಂದು ವರ್ಕಿಂಗ್ ವುಮೆನ್. ಮಕ್ಕಳು ನೋಡಿ, ಮನೆ ನೋಡ್ಕೊಂಡು, ಡ್ಯೂಟಿ ನೋಡ್ಕೊಂಡು, ಅದ್ರ ಜೊತೆ ಹೈಯರ್ ಎಜುಕೇಷನು ತಗೋತಾ ಇದ್ದೀನಿ. ಸೊ ಹಾಗಾಗಿ ನನಗೆ ಸ್ವಲ್ಪ ಪ್ರಾಬ್ಲಮ್, ಟೈಮ್ ಪ್ರಾಬ್ಲಮ್ ಆಗ್ತೈತಿ. ಪ್ರತಿಯೊಂದನ್ನು ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕು. ಮನೆ ದೇವ್ರ ಮನೆ ಅಷ್ಟೊಂದು ನೀಟಾಗಿ ಚೆನ್ನಾಗಿ ಇಟ್ಟಿರಲಿಲ್ಲ ನಾನು. ಪೂಜೆ ಮಾಡಬೇಕಾದ್ರೆ ಒಂಥರ ಮನಸ್ಸಿಗೆ ತೃಪ್ತಿ ಇರಲಿಲ್ಲ. ದೇವ್ರ ಮನೆಗೆ ಬಂದು ಪೂಜೆ ಮಾಡೋಕೆ ಕೂತಿತ್ತಂದರೆ ಒಂಥರ ಮನಸ್ಸಿಗೆ ಅಸಮಾಧಾನ ಅನ್ನಿಸ್ತಿತ್ತು. ಹಾಗಾಗಿ ಇವತ್ತು ಫುಲ್ ಕಂಪ್ಲೀಟಾಗಿ ದೇವ್ರ ಮನೇನ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡೀನಿ. ಇವಾಗ ನೋಡ್ತಾ ಇರ್ಬೋದು ನೀವು, ನಮ್ಮ ದೇವ್ರ ಮನೆಯಲ್ಲಿ ಏನು ಏನೂ ಇಲ್ಲ. ಫುಲ್ ಸಿಂಪಲ್ ಅಂದರೆ ಫುಲ್ ಸಿಂಪಲ್ ಐತಿ. ಒಂದು ಲಕ್ಷ್ಮಿ ಅಮ್ಮ ಅವ್ರದ ಫೋಟೋ, ಕಳಸ ಮತ್ತು ಸ್ವಲ್ಪ ದೇವ್ರ ಪೂಜೆ ಸಾಮಾನು ಅಷ್ಟಿದಾವು. ಎಕ್ಸ್ಟ್ರಾ ಐಟಮ್ ಇದ್ದಿದ್ದು ಆ ಕಡೆ ಈ ಕಡೆ ಇಟ್ಬಿಟ್ಟಿದ್ದೀನಿ. ನೋಡ್ಬೋದು ನೀವು. ಎಕ್ಸಾಕ್ಟ್ಲಿ ಏನು ಕರೆಂಟ್ಲಿ ಸಿಚುವೇಶನ್ ಐತಿ ಅದನ್ನು ನಿಮ್ಗೆ ತೋರ್ಸೋಕೆ ಟ್ರೈ ಮಾಡಿದ್ದೀನಿ. ಇವಾಗ ಫಸ್ಟ್ ನಾನು ಎಲ್ಲ ದೇವ್ರ ಸಾಮಾನು, ದೇವ್ರ ಫೋಟೋಸ್ ಎಲ್ಲನೂ ಒಂದು ಸೈಡ್ಗೆ ಎತ್ತಿಟ್ಕೋತೀನಿ. ಆಮೇಲೆ ಎತ್ತಿಟ್ಕೊಂಡ್ರೆ ಎತ್ತಿ ಇಟ್ಕೊಂಡಾದ್ಮೇಲೆ ನಾನು ಫುಲ್ ಕ್ಲೀನ್ ಮಾಡ್ತೀನಿ. ದೇವ್ರ ಮನೇನ ಫುಲ್ ಒರೆಸಿ ಕ್ಲೀನ್ ಮಾಡ್ತೀನಿ. ದೇವ್ರ ಮನೆ ಒಣಗೋಸ್ ಮಟ್ಟ ನಾನು ದೇವ್ರ ಸಾಮಾನನ್ನು ವಾಶ್ ಮಾಡ್ಕೋತೀನಿ. ಇವಾಗ ನೀವು ನೋಡ್ತಾ ಇರ್ಬೋದು, ದೇವ್ರ ಸಾಮಾನನ್ನು ಯಾವ ರೀತಿ ಕಲ್ ದೇವ್ರ ಸಾಮಾನದ ಸಾಮಾನದ ಕಲರ ಯಾವ ರೀತಿ ಆಗೈತೆ ಅಂತ. ಫುಲ್ ಚೇಂಜ್ ಅಂದ್ರೆ ಫುಲ್ ಚೇಂಜ್ ಆಗೈತಿ ಫ್ರೆಂಡ್ಸ್. ನಾ ಯಾವ ರೀತಿ ಕ್ಲೀನ್ ಮಾಡ್ತೀನೋ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ನೋಡಿ ಫ್ರೆಂಡ್ಸ್, ಎಷ್ಟು ಕ್ಲೀನಾಗಿ, ಎಷ್ಟು ಕ್ಲೀನ್ ಅಂದರೆ ಫುಲ್ ಹೊಸ ವಸ್ತುನ ತೊಗೊಂಡು ಬಂದೇನಿ, ಈ ರೀತಿ ಕಾಣಿಸ್ ಕಾಣತ್ತಾವು. I hope so ನಿಮಗೂ ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆ ಇರ್ಬೋದು, ಯಾವ ರೀತಿ ಕ್ಲೀನ್ ಮಾಡಿದ್ರಿ, ಏನು ಯೂಸ್ ಮಾಡಿದ್ರಿ ಅಂತ. ಹಾಗೇನಾದರೆ ನಿಮ್ಮ ಮನಸ್ಸಿನಲ್ಲಿ ಕಮೆಂಟ್ ಇತ್ತಂದರೆ ನನಗೆ ಕಮೆಂಟ್ ಹಾಕಿ, ನಾನು ನೆಕ್ಸ್ಟ್ ಇದ್ರ ಮೇಲೆ ಒಂದು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೆ ಗೊತ್ತು ಯಾವ ರೀತಿ ಕ್ಲೀನ್ ಮಾಡೋದು ಅಂತ. ಯಾರಿಗೆ ಗೊತ್ತಿಲ್ಲ ಅವ್ರು ಕಮೆಂಟ್ ಹಾಕಿ, ನಾ ವಿಡಿಯೋನ ಶೇರ್ ಮಾಡ್ಕೋತೀನಿ. ದೇವ್ರ ಸಾಮಾನೆಲ್ಲ ತೊಳೆದಾಯಿತು. ಇವಾಗ ಅದನ್ನು ಕೂಡ ಚೆನ್ನಾಗಿ ಒಂದು ಕಾಟನ್ ಅರಿವಿಲೆ ಒರೆಸಿ ಡ್ರೈ ಮಾಡೋಕೆ ಇಟ್ಟಿದ್ದೀನಿ. ಈ ಕಡೆ ನಾನು ಈ ಥರ ಗ್ರೀನ್ ಗ್ರಾಸ್ ಮ್ಯಾಟನ್ನು ತೊಗೊಂಡು ಬಂದೀನಿ. ಆನ್ಲೈನ್ ಆರ್ಡರ್ ಹಾಕಬೇಕಂತ ಅನ್ಕೊಂಡೆ, ಬಟ್ ಮೆಜರ್ಮೆಂಟ್ ತಪ್ಪಾಗ್ತೈತಿ. ನಾನು ನಮ್ಮ ದೇವ್ರ ಮನೆಗೆ ಎಷ್ಟು ಮೆಜರ್ಮೆಂಟ್ ಐತಿ, ಯಾವ ರೀತಿ ಬೇಕು ಅಂತ ಕರೆಕ್ಟಾಗಿ ಮೆಜರ್ಮೆಂಟ್ ಸಿಗೋದಿಲ್ಲ ಅಂದ್ಕೊಂಡು ನಾನು ಇಲ್ಲೇ ನಮ್ಮ ಲೋಕಲ್ ಶಾಪ್ನಲ್ಲಿ ತಗೋ ಹೋಗಿ ತೊಗೊಂಡು ಬಂದೀನಿ. ದೇವ್ರ ಮನೆಯದು ಮೆಜರ್ಮೆಂಟ್ ತೊಗೊಂಡು ಹೋಗಿನೇ ನಾನು ತೊಗೊಂಡು ಬಂದೀನಿ. ದೇವ್ರ ಮನೆ ಮೆಜರ್ಮೆಂಟ್ ತೊಗೋಬೇಕಾದ್ರೆ ನಾನು ಒಂದು ಸ್ವಲ್ಪ ಒಂದು ಇಂಚ್ ಅಷ್ಟು ಜಾಸ್ತಿನೇ ಮೆಜರ್ ತೊಗೊಂಡಿದ್ನಿ. ಯಾಕಂದ್ರೆ ಸ್ವಲ್ಪ ಯಾವಾಗಲೂ ನಾವು ಏನೋ ತೊಗೋಬೇಕಾದ್ರೆ ಸ್ವಲ್ಪ ಜಾಸ್ತಿ ತೊಗೊಂಡ್ರೆ ಒಳ್ಳೆಯದು, ಕಡಿಮೆ ತೊಗೋತಂದ್ರೆ ಮತ್ತೆ ಅದು ಪ್ರಾಬ್ಲಮ್ ಆಗಿಬಿಡ್ತೈತಿ. ಸೊ ಹಾಗಾಗಿ ನಾನು ಒಂದು ಒಂದು ಇಂಚನ್ನು ಸ್ವಲ್ಪ ಜಾಸ್ತಿನೇ ಮೇಜರ್ ತೊಗೊಂಡು ಇದನ್ನು ಪರ್ಚೇಸ್ ಮಾಡ್ಕೊಂಡು ಬಂದೀನಿ. ಇವಾಗ ಎಷ್ಟು ಜಾಸ್ತಿ ಆಗ್ತೈತಿ ಅದನ್ನು ನಾನು ಇಲ್ಲಿ ಸ್ವಲ್ಪ ಕಟ್ ಮಾಡಿ ತೆಗಿತಾ ಇದ್ದೀನಿ. ಈ ಗ್ರಾಸದ ನಾನು ಏನು ಮಾಡ್ತೀನಿ ಅಪ್ಪ ಅಂತ ನಿಮ್ಮ ತಲೆಯಾಗೆಲ್ಲ ರೀ ಒಂದು ಪ್ರಶ್ನೆ ಇರ್ಬೋದಂತ ಹೇಳ್ಬೋದು. ಏನು ಮಾಡ್ತೀನಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ನೋಡ್ಕೋತಾ ಇರಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಇವನ್ ನಿಮ್ಮ ಮನ್ಯಾಗೂ ಇದೇ ರೀತಿ ಸಿಂಪಲಾಗಿ ದೇವ್ರ ಮನೆ ಇದ್ದರೆ ನೀವು ಆದಷ್ಟು ಮಟ್ಟಿಗೆ ಚೇಂಜ್ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಮನ್ಯಾಗ ದೇವ್ರ ಮನೆ ಎಷ್ಟು ಚಲೋ ಇರ್ತೈತಿ, ಎಷ್ಟು ಕ್ಲೀನ್ ಇರ್ತೈತಿ, ಅಟ್ಟ ಮನ್ಯಾಗ ಒಂದು ಹ್ಯಾಪಿನೆಸ್ ಇರ್ತೈತಿ, ಒಂದು ಪಾಸಿಟಿವಿಟಿ ಎನರ್ಜಿ ಇರ್ತೈತಿ. ದೇವ್ರ ಮನೆ ಚಂದ ಐತಂದ್ರೆ ನಮ್ಮ ಮನಸ್ಸಿಗೆ ಕೂಡ ಒಂಥರ ತೃಪ್ತಿ, ಸಮಾಧಾನ. ದೇವ್ರ ಪೂಜೆ ಮಾಡಬೇಕಾದ್ರೆ, ದೇವ್ರ ಆರಾಧನೆ ಮಾಡಬೇಕಾದ್ರೆ ನಮ್ಮದು ಫುಲ್ ಮೈಂಡ್ ಒಂಥರ ಏಕಾಗ್ರತೆ ಆಗ್ತೈತಿ. ದೇವ್ರ ಕಡೆ ನಮ್ದು ಲಕ್ಷ್ಯ ಅನ್ ಅನ್ಬೋದು, ನಮ್ದು ಕಾನ್ಸಂಟ್ರೇಟ್ ಅಂತ ಅನ್ಬೋದು, ಅದೆಲ್ಲನೂ ದೇವ್ರ ಕಡೆ ಹೋಗಿ ಹೋಗ್ತೈತಿ. ನೋಡಿ ಫ್ರೆಂಡ್ಸ್, ಎಷ್ಟು ಇವಾಗ ಎಲ್ಲನೂ ನಾ ಪಾತ್ರೆ ಕ್ಲೀನಾಗಿ ತೊಳೆದು ಒಣಗಾಕಿಟ್ಟಿದ್ನಿ, ಒರೆಸಿ ಒಣಗಾಕಿಟ್ಟಿದ್ನಿ. ಸೊ ಇವಾಗೆಲ್ಲ ಆಲ್ಮೋಸ್ಟ್ ಆಲ್ ರೆಡಿ ಆಗೈತಿ. ಇವಾಗ ಪಟ್ ಪಟಾಗಿ ದೇವ್ರ ಮನೇನ ಅರೇಂಜ್ ಮಾಡ್ಕೋಬೇಕು. ಯಾವ ರೀತಿ ಅರೇಂಜ್ ಮಾಡ್ಕೋತೀನಂತ ನಿಮ್ಮ ಜೊತೆ ಪ್ರತಿಯೊಂದನ್ನು ತೋರಿಸ್ಕೋತ ಹೋಗ್ತೀನಿ.
ವಿಡಿಯೋ ಸ್ಕಿಪ್ ಮಾಡಲ್ದೆ ನೋಡಿ. ಇನ್ನೂವರೆಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ ಅಂತ ಕೇಳ್ತೀನಿ. ಅದೇ ರೀತಿ ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಈ ವಿಡಿಯೋಸ್ ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ನಾನು ಮನೆ, ಮಕ್ಕಳ ಡ್ಯೂಟಿ, ಎಜುಕೇಷನ್ ಎಲ್ಲನೂ ಮೇಂಟೈನ್ ಮಾಡ್ಕೊತ ಮನೆಯೂ ಯಾವ ರೀತಿ ಚೆನ್ನಾಗಿಡಬೇಕು, ಯಾವ ರೀತಿ ಸುಂದರವಾಗಿ ಇಡಬೇಕು ಅಂತ ಪ್ರತಿಯೊಂದೂ ನಾ ವಿಚಾರ ಮಾಡ್ಕೋತಾ ಇರ್ತೀನಿ. ಇವಾಗ ಸಾಕಷ್ಟು ಲೇಡೀಸ್ಗೆ ವೆರೈಟಿ ಭಾಳಷ್ಟು ಚೇಂಜಸ್ ಮಾಡಬೇಕು, ನಮ್ಮ ಮನೇನ ಆ ರೀತಿ ಇಡಬೇಕು, ನಮ್ಮ ಮನೇನ ಈ ರೀತಿ ಇಡಬೇಕು ಅಂತ ವಿಚಾರ ಮಾಡ್ತಾ ಇರ್ತಾರೆ. ಬಟ್ ಅವ್ರ ಮುಂದೆ ದುಡ್ಡಿನ ಸಮಸ್ಯೆ ಬಂದ ಮೇಲೆ ಅವರು ಈ ರೀತಿ ಚೇಂಜಸನ್ನು ಮಾಡೋದಿಲ್ಲ. ಸೊ ಇಲ್ಲಿ ವಿತೌಟ್ ಕಾಸ್ಟ್, ಏನು ಅಮೌಂಟ್ ಇಲ್ಲದೆ ಇಲ್ಲದೆ ಸ್ವಲ್ಪ ಅಂದರೆ ಸ್ವಲ್ಪ ಅಮೌಂಟ್ನಲ್ಲಿ ನಾವು ಯಾವ ರೀತಿ ನಮ್ಮ ಮನೇನ ಚೆನ್ನಾಗಿಡ್ಬೋದು, ಮನೆ ಆಗಲಿ ದೇವರ ಮನೆ ಆಗಲಿ ಪ್ರತಿಯೊಂದನ್ನು ಯಾವ ರೀತಿ ಚೆನ್ನಾಗಿಡ್ಬೋದು ಅಂತ ನಿಮ್ಮ ಜೊತೆ ಒನ್ ಬೈ ಒನ್ ನಾ ತೋರಿಸ್ಕೊತ ಹೋಗ್ತೀನಿ. ಸೊ ನಾನು ಈ ವಿಡಿಯೋ ಮೂಲಕ ನಿಮಗೆ ಏನು ಹೇಳೋದು ಹೇಳೋಕೆ ಇಷ್ಟಪಡ್ತೀನಿ ಅಂತಂದರೆ, ಇವಾಗ ಹೌಸ್ ವೈಫ್ ಆಗಲಿ ಅಥವಾ ವರ್ಕಿಂಗ್ ವುಮನ್ ಆಗಲಿ, ನಾವು ಮನಸ್ಸು ಮಾಡಿದ್ರೆ ಏನೆಲ್ಲನೂ ಮಾಡ್ಬೋದು, ನಾವು ಪ್ರತಿಯೊಂದನ್ನು ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು ಅಂತ ಈ ವಿಡಿಯೋ ಮುಖಾಂತರ ನಿಮಗೆ ಹೇಳಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ಅದು ಗ್ರೀನ್ ಗ್ರಾಸ್ ಮ್ಯಾಟನ್ನು ನಾನು ಇವಾಗ ಎರಡು ಫ್ಲೋರ್ ಮೇಲೆ ಎರಡು ಸ್ಟೆಪ್ಸ್ ಇದ್ದಾವೆ ನಮ್ಮ ದೇವ್ರ ಮನೆಯಲ್ಲೇ, ಮೇಲೆ ಕೆಳಗೆ ಎರಡು ಸ್ಟೆಪ್ಸ್ ಇದ್ದಾವೆ. ಸೊ ಅದ್ರ ಮೇಲೆ ನಾನು ಗ್ರೀನ್ ಗ್ರಾಸನ್ನು ಹಾಕಿದ್ದೀನಿ. ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಸೂಪರ್ ಕಾಣತೈತಿ ನೋಡಿ ಫ್ರೆಂಡ್ಸ್. ಒಂಥರ ನೇಚರ್ ಫುಲ್ ಅಂದ್ರೆ ಒಂಥರ ನೇಚರಲಿ ಕಾಣತೈತಿ, ಗ್ರೀನ್ ಗ್ರಾಸ್ ನೇಚರಾಗಿ ಕಾಣತೈತಿ, ಮಸ್ತ್ ಒಂಥರ ಸಮಾಧಾನ. ಇಷ್ಟೇನ ಜಸ್ಟ್ ನಾ ಗ್ರೀನ್ ಗ್ರಾಸದ ಮ್ಯಾಟನ್ನು ಹಾಸಿ ಅದ್ರ ಮೇಲೆ ದೇವ್ರ ಫೋಟೋನ ಇಟ್ಟಿದ್ನಿ. ಎಷ್ಟು ಅಟ್ರಾಕ್ಟಿವ್ ಕಾಣಿಸ್ತಾತಿತ್ತು, ಮಸ್ತ್ ಅಂದ್ರೆ ಮಸ್ತ್ ಸೂಪರ್ ಕಾಣಿಸತ್ತಿತ್ತು. ಮನಸ್ಸಿಗೆ ಒಂಥರ ಸಮಾಧಾನ ಅನಿಸ್ತು ಫ್ರೆಂಡ್ಸ್, ಭಾಳ ನೆಮ್ಮದಿ ಅಂತ ಅನಿಸ್ತು. ಇವಾಗ ಮನ್ಯಾಗ ಇದ್ದುದು ಏನೆಲ್ಲ ವಿಗ್ರಹ ಇತ್ತು ಅದನ್ನು ಇಡೋಕೆ ಟ್ರೈ ಮಾಡ್ತಾಯಿದ್ದೀನಿ. ಬಟ್ ಇಲ್ಲಿ ಕೆಲವು ವಿಗ್ರಹ ಗ್ರಾಸ್ ಮೇಲೆ ಕುಂತ ಇರಲಿಲ್ಲ. ಸೊ ಏನು ಮಾಡಬೇಕು ಅಂತ ಅಂದ್ಕೊಂಡು ಇವಾಗ ಎರಡೇ ಎರಡು ವಿಗ್ರಹನ ಇಟ್ಟಿದ್ದೀನಿ. ಲಕ್ಷ್ಮೀ ಮಾತೆಯವರ ಫೋಟೋ ಇಟ್ಟಿದ್ದೀನಿ. ಆಮೇಲೆ ನಿಮಗೆಲ್ಲರಿಗೆ ಗೊತ್ತಿದ್ದಂಗೆ ನಾನು ನಮ್ಮಲ್ಲಿ ನಮ್ಮ ಊರಲ್ಲಿ ಸೇಲ್ ಬಂದಿತ್ತು. ಆ ಸೇಲ್ನಲ್ಲೇ ನಾನು ತಿರುಪತಿ ಬಾಲಾಜಿ ಅವ್ರದ್ದು ಫೋಟೋನ ಪರ್ಚೇಸ್ ಮಾಡಿ ತೊಗೊಂಡು ಬಂದಿದ್ನಿ. ಸೊ ಆ ಫೋಟೋ ಕೂಡ ನಾನು ಇಲ್ಲಿ ಇಡ್ತಾಯಿದ್ದೀನಿ. ನಮ್ಮ ದೇವರ ಮನೆಯಲ್ಲೇ ಒಂದು ಅಂದ್ರೆ ಒಂದೇ ಫೋಟೋ ಇತ್ತು. ಸೊ ಒಂದೇ ಫೋಟೋ ಇಡಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಇಲ್ಲಿ ತಿರುಪತಿ ಬಾಲಾಜಿಯವರ ಫೋಟೋನ ತೊಗೊಂಡು ಬಂದಿದ್ದೀನಿ.
ಇಲ್ಲಿ ಗಣಪತಿ ವಿಗ್ರಹ ಐತಿ, ಅದ್ರ ಜೊತೆ ನಾಗಲಿಂಗ ವಿಗ್ರಹನೂ ಕೂಡ ಐತಿ, ಅದನ್ನು ಕೂಡ ಇಟ್ಟಿದ್ದೀನಿ ಫ್ರೆಂಡ್ಸ್, ನೋಡ್ಬೋದು ನೀವು. ಫ್ರೆಂಡ್ಸ್, ಇವತ್ತು ಏನಪ್ಪ ವಿಶೇಷ ಅಂತಂದರೆ ಇವತ್ತು ಮಾರ್ಗಶೀರ್ಷದ ಮೂರನೇ ಗುರುವಾರ ಐತಿ. ಸೊ ಹಾಗಾಗಿ ನಾನು ಇಲ್ಲಿ ಗುರುವಾರ ಪೂಜೆ ಕೂಡ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಫುಲ್ ಡೀಟೇಲಾಗಿ ಪೂಜೆ ಯಾವ ರೀತಿ ಮಾಡೋದಂತ ತೋರಿಸ್ಕೊಟ್ಟಿಲ್ಲ, ಆದಷ್ಟು ಸಿಂಪಲಾಗಿ ಪಟ್ ಪಟಾಗಿ ಪೂಜೆನ ಮಾಡಿದ್ದೀನಿ. ಫುಲ್ ಲೆಂದಿಯಾಗಿ ನಾ ವಿಡಿಯೋನ ಕ್ಲಿಕ್ ಮಾಡೋಕ್ಕೆ ಹೋಗಿಲ್ಲ, ವಿಡಿಯೋ ಲೆಂದಿ ಆಗ್ತೈತಿ. ಸೊ ಹಾಗಾಗಿ ಒಂದು ಕಳಸ ಇಟ್ಟು ಅದರಲ್ಲೇ ಐದು ಹಣ್ಣಿನ ಟೆಂಪೆ ಅಂತ ಅನ್ಬೋದು, ಐದು ಹಣ್ಣಿನ ಗಿಡ ಗಿಡನೂ ನಾನು ಇಟ್ಟಿದ್ದೀನಿ, ಹಾಕಿದ್ದೀನಿ. ಅದರಲ್ಲೇ ಕಳಸನಲ್ಲೇ ಒಂದು ನಾಣಿ, ಐದು ಕಲ್ಲು ಮತ್ತು ಡ್ರೈ ಫ್ರೂಟ್ಸ್ ಇದನ್ನೆಲ್ಲ ಹಾಕಿದ್ದೀನಿ ಫ್ರೆಂಡ್ಸ್. ರಂಗೋಲಿ, ಕುಂಕುಮ, ಅರಿಶಿನ ಪ್ರತಿಯೊಂದನ್ನು ಹಾಕಿ ಕಳಸನ ಪ್ರತಿಷ್ಠಾಪನೆ ಮಾಡಿದ್ದೀನಿ ಫ್ರೆಂಡ್ಸ್. ನನ್ನ ಲ್ಯಾಂಗ್ವೇಜ್ನಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಬರ್ಬೋದು. ಯಾಕಪ್ಪ ಅಂತಂದರೆ ನಾನು ಹುಟ್ಟಿ ಬೆಳೆದಿದ್ದು ಎಲ್ಲ ಮಹಾರಾಷ್ಟ್ರನಲ್ಲೇ, ಎಜುಕೇಷನ್ ಆಗಿದ್ದು ಪ್ರತಿಯೊಂದು ನಾ ಪ್ರಾಪ್ ನಮ್ಮ ತಾಯಿ ತಂದೆ ಇರೋದು ಮಹಾರಾಷ್ಟ್ರನಲ್ಲೇ. ಮಹಾರಾಷ್ಟ್ರನಲ್ಲಿ ಇರ್ತಿದ್ರು, ಇವಾಗ ಸದ್ಯಕ್ಕಲ್ಲಿ ಇರೋದಿಲ್ಲ. ಇವಾಗ ಅವರು ಕೂಡ ಕರ್ನಾಟಕ ಶಿಫ್ಟ್ ಆಗಿದ್ದರು. ನಾವು ಮುಂಚೆ ಎಲ್ಲರೂ ಮಹಾರಾಷ್ಟ್ರನಲ್ಲೇ ಇರ್ತಿದ್ದು. ಸೊ ಹಾಗಾಗಿ ನಂದು ಲ್ಯಾಂಗ್ವೇಜ್ನಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಬರ್ತೈತಿ, ಪ್ರನೌನ್ಸ್ ಆಗೋದು ಆಗ್ಬೋದು ಅಥವಾ ಒಂದೊಂದು ವರ್ಡ್ಸ್ ಕರೆಕ್ಟಾಗಿ ಬರೋದಿಲ್ಲ. ಸೊ ಪ್ಲೀಸ್ ಎಲ್ಲರೂ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ರಿ. ನಿಮಗೇನಾದರೂ ನಾ ಎಲ್ಲಾದರೂ ತಪ್ತೀನಿ ಅಂತಂದರೆ, ತಪ್ತೀನಿ ಗೊತ್ತು ನನಗೆ, ಆದ್ರೂ ಎಲ್ಲಿ ತಪ್ತೀನಿ ಅಲ್ಲಿ ನನಗೆ ಕಮೆಂಟ್ ಮಾಡಿ ಮಾಡಿ ಹೇಳಿ. ನಾ ಆದಷ್ಟು ಮಟ್ಟಿಗೆ ನನ್ನ ಲ್ಯಾಂಗ್ವೇಜನ್ನು ಚೇಂಜ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ನಾನು ಇವಾಗ ನೋಡಿ ಉದ್ದಿನ ಕಡಿ ಇಡಬೇಕಂತ ಈ ಥರ ಒಂದು ಇದಕ್ಕೆ ಏನಂತಾರೆ ಆ್ಯಕ್ಚುಲಿ ನನಗೆ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಸೇಲ್ನಲ್ಲೇ ತೊಗೊಂಡಿದ್ನಿ, ಚೆನ್ನಾಗಿ ಅನಿಸಿತ್ತು. ಸೊ ಹಾಗಾಗಿ ತೊಗೊಂಡೀನಿ. ಈ ಥರಲ್ಲಿ ಎರಡು ಬಾಕ್ಸ್ ಬರ್ತೈತಿ. ಒಂದತ್ರಲ್ಲೇ ನಾವು ಉದ್ದಿನ ಕಡ್ಡಿ ಇಡ್ಬೋದು, ಮತ್ತೊಂದರಲ್ಲೇನ ನಾವು ಉದ್ದಿನ ಕಡ್ಡಿ ಹಚ್ಬೋದು. ಇದು ಚಲೋ ಅನಿಸ್ತು, ಮಸ್ತ್ ಅನಿಸ್ತು. ಯಾಕಂದರೆ ನನ್ನ ನಮ್ಮ ಮನ್ಯಾಗ ಸಣ್ಣ ಮಗು ಐತಿ, ದೇವ್ರ ಮನೆ ಬಾಗಿಲ ಓಪನ್ ಮಾಡಿ ಬಿಟ್ಟಾಗ ಅವನು ಪಟ್ ಪಟಾಗಿ ದೇವ್ರ ಮನೆಗೆ ಬಂದುಬಿಡ್ತಾನು. ಸೊ ಆವಾಗೆಲ್ಲ ಉದ್ದಿನ ಕಡ್ಡಿ ಹಚ್ಚಿದಾಗ ಡೈರೆಕ್ಟ್ ಉದ್ದಿನ ಕಡ್ಡಿ ಮುಟ್ಟೋದು ಹಿಡಿಯೋದು ಚಾನ್ಸಸ್ ಭಾಳ ಇರ್ ಭಾಳ ಇರ್ತೈತಿ. ಸೊ ಈ ರೀತಿ ತೊಗೊಂಡೇನಿ, ಇದು ಸೇಫ್ಟಿ ಅಂತ ಅನ್ಬೋದು.
ಅದರಲ್ಲೇ ಯಾವ ರೀತಿ ಉದ್ದಿನ ಕಡ್ಡಿ ಹಚ್ಚೋದಂತ ನಾನು ನಿಮಗೆ ತೋರಿಸ್ತೀನಿ. ಅದ್ರ ಜೊತೆ ನಾನು ಇದು ಸ್ವಸ್ತಿಕ್ ಇದ್ದದ ಪ್ಲೇಟನ್ನು ತೊಗೊಂಡಿನಿ. ಸ್ವಸ್ತಿಕ್ ಇದ್ದದ ಪ್ಲೇಟ್, ಆಮೇಲೆ ಕಾಮಾಕ್ಷಿ ದೀಪ. ನಮ್ಮ ಮನ್ಯಾಗ ಕಾಮಾಕ್ಷಿ ದೀಪ ಇರಲಿಲ್ಲ ಫ್ರೆಂಡ್ಸ್. ಭಾಳ ದಿನ ಆಯಿತು ತಗೋಬೇಕು ತಗೋಬೇಕಂತ ಅನ್ತಾ ಇದ್ನಿ. ಆನ್ಲೈನ್ನಲ್ಲೇ ಭಾಳ ಸರ್ಚ್ ಮಾಡಿದ್ನಿ, ನೋಡಿದ್ನಿ. ಬಟ್ ನನಗೆ ಆನ್ಲೈನ್ ಶಾಪಿಂಗ್ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಕೆಲವೊಂದು ಪ್ರಾಡಕ್ಟ್ ಸರಿ ಬರ್ತೈತಿ, ಕೆಲವೊಂದು ಪ್ರಾಡಕ್ಟ್ ಸರಿ ಬರೋದಿಲ್ಲ. ಆಮೇಲೆ ಅದನ್ನು ರಿಟರ್ನ್ ಮಾಡೋದು ಇದೆಲ್ಲ ಟೆನ್ಷನ್ ಬೇಡ ಅಂತ ನಾ ನೇರವಾಗಿ ಶಾಪಿಗೆ ಹೋಗಿ ನನಗೆ ಯಾವ ರೀತಿ ಬೇಕು, ಡಿಸೈನ್ ಯಾವ ರೀತಿ ಬೇಕು ಪ್ರತಿಯೊಂದನ್ನು ನೋಡಿ ತೊಗೊಂಡು ಬರೋಕ್ಕೆ ಇಷ್ಟಪಡ್ತೀನಿ. ಇವಾಗ ನೋಡಿ ಫ್ರೆಂಡ್ಸ್, ನಾ ಪ್ರತಿಯೊಂದನ್ನು ದೇವ್ರ ಮನೆಯಲ್ಲಿ ನೋಡಿ ಎಲ್ಲನೂ ಇಟ್ಕೋತಾ ಇದ್ದೀನಿ. ಮುಂಚೆ ನಂದು ನಮ್ಮ ಮನ್ಯಾಗ ದೇವ್ರ ಮನ್ಯಾಗ ದೀಪ ಈ ರೀತಿ ಇತ್ತು. ಆ ಥರ ದೀಪ ಸ್ಮಾಲ್ ದೀಪ ಇತ್ತು. ಅದ್ರಲ್ಲಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ದೀಪ ಹಚ್ಬೋದಿತ್ತು. ಅದ್ರ ಮೇಲೆ ಗ್ಲಾಸ್ ಬರ್ತಿತ್ತು. ಸೊ ಅದನ್ನ ಇವಾಗ ನಾನು ಎತ್ತಿಡ್ತಾ ಇದ್ದೀನಿ, ಅದು ಬೇಡ ಅಂತ. ಇವಾಗ ನಾನು ಡೈಲಿ ಕಾಮಾಕ್ಷಿ ದೀಪನ ಹಚ್ಚೋದು. ಇಲ್ಲಿ ನಾನು ಅರ್ತಾಳಿಗೆನ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಅಂದರೆ ಕ್ಲೀನ್ ಸೂಪರ್ ಐತಿ. ಏನಪ್ಪ ಕ್ಲೀನಿಂಗ್ ಕ್ಲೀನಿಂಗ್ ಟ್ರಿಕ್ ಅಂತ ನೀವು ಕೇಳ್ಬೋದು. ಸೊ ನನಗೆ ನಿಮ್ಗೇನಾದರೂ ತಿಳ್ಕೊಂಡು ತಗೋದಿತ್ತಂದರೆ ಮೆಸೇಜ್ ಹಾಕಿ, ಕಮೆಂಟ್ ಹಾಕಿ ಫ್ರೆಂಡ್ಸ್. ನಾ ನೆಕ್ಸ್ಟ್ ಅದ್ರ ಮೇಲೆ ವಿಡಿಯೋನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವಾಗ ನೋಡ್ಬೋದು ಫ್ರೆಂಡ್ಸ್, ಇದು ಕರ್ಪೂರ ಹಚ್ಚೋದು. ಕರ್ಪೂರ ಹಚ್ಚೋದು ಕೂಡ ನಮ್ಮ ಹತ್ರ ಇತ್ತು, ಬಟ್ ನನಗೆ ಈ ರೀತಿ ಕರ್ಪೂರ ಹಚ್ಚೋದು ಬೇಕಾಗಿತ್ತು. ಸೊ ಹಾಗಾಗಿ ಇದನ್ನು ಕೂಡ ನಾನು ತೊಗೊಂಡಿದ್ನಿ ಫ್ರೆಂಡ್ಸ್. ನೋಡಿ, ದೇವ್ರ ಪಾತ್ರೆನ ಎಲ್ಲ ವಾಶ್ ಮಾಡ್ಕೊಂಡು ತೊಗೊಂಡಿದ್ನಿ. ಅದಕ್ಕೆ ಕುಂಕುಮ ಅರಿಶಿಣದ ಬಟ್ಟೆ ಇಡ್ತಾ ಇದ್ದೀನಿ. ಒಂಥರ ಪಾಸಿಟಿವ್ ವೈಬ್ಸ್ ಬರ್ತೈತಿ, ಒಂಥರ ಮನ್ಸಿಗೆ ಸಮಾಧಾನ. ಎಷ್ಟು ನಾವು ಕುಂಕುಮ ಅರಿಶಿನ ಯೂಸ್ ಮಾಡಿ ದೇವ್ರ ಪೂಜೆನ ಮಾಡ್ತೀವಿ ಅಷ್ಟು ಲಕ್ಷ್ಮೀ ಮಾತೆ ಕೂಡ ಚಲೋ, ಅವ್ರ ಮನಸ್ಸು ಕೂಡ ಪ್ರಸನ್ನ ಆಗ್ತೈತಿ. ಎಷ್ಟು ನಾವು ಚೆನ್ನಾಗಿ ಪೂಜೆ ಮಾಡೋಕೆ ಟ್ರೈ ಮಾಡ್ತೀವೋ ಅಷ್ಟು ಚೆನ್ನಾಗಿ ಪೂಜೆ ಅಷ್ಟು ಚೆನ್ನಾಗಿ ಪೂಜೆ ಮಾಡೋಕೆ ನಾವು ಟ್ರೈ ಮಾಡಬೇಕು. ಆದಷ್ಟು ಮಟ್ಟಿಗೆ ಎಷ್ಟು ಚೆನ್ನಾಗಿ ಆಗ್ತೈತೆ ಅಷ್ಟು ಚೆನ್ನಾಗಿ ಪೂಜೆನ ನಾವು ಮಾಡೋಕೆ ಟ್ರೈ ಮಾಡಬೇಕು. ದೇವ್ರು ಅದರಿಂದ ಪ್ರಸನ್ನ ಆಗ್ತಾರೋ, ಆಶೀರ್ವಾದ ಕೊಡ್ತಾರೋ. ಸೊ ಇವಾಗ ಎಲ್ಲನೂ ಫೈನಲಿ ಅರೇಂಜ್ಮೆಂಟ್ ಆಗೈತಿ. ಇವಾಗ ದೇವರಿಗೆ ನಾನು ಹೂವನ ಏರಿಸ್ತಾ ಇದ್ದೀನಿ. ಹೂವು ಏರಿಸ್ಬೇಕಾದ್ರೆ ಪಟ್ ಪಟಾಗಿ ಹೂವು ಬೀಳ್ತಾ ಇತ್ತು. ಸೊ ಹಸ್ಬೆಂಡ್ ನನಗೆ ಹೇಳ್ತಾಯಿದ್ರು, ಏನೋ ಚಲೋ ಆಗೋದೈತಿ, ಎಲ್ಲ ಒಳ್ಳೇದಾಗೋದೈತಿ ಅಂತ ಹೇಳ್ಕೊತ ಚಿಡಾಸ್ಕೋತ ಆ ವಿಡಿಯೋನ ಮಾಡ್ತಾಯಿದ್ರು. ಇಲ್ಲಿ ನನಗೆ ಶೂಟಿಂಗ್ ಮಾಡೋಕೆ ಹಸ್ಬೆಂಡ್ ಅವರು ಹೆಲ್ಪ್ ಮಾಡಿದರು. ಏನಾದರೂ ಅಷ್ಟೊಂದು ಕರೆಕ್ಟಾಗಿ ವಿಡಿಯೋ ಆಗಿರಲಿಲ್ಲ ಆದರೆ ದಯವಿಟ್ಟು ಸಾರಿ.
ಯಾಕಂದರೆ ನನ್ನ ಹತ್ರ ಟ್ರೈಪಾಡ್ ಇಲ್ಲ ಫ್ರೆಂಡ್ಸ್, ನಾ ಕೈದಿಂದನೇ ವಿಡಿಯೋಸ್ನ ಮಾಡೋದು. ಸೊ ನೋಡೋಣ, ಆದಷ್ಟು ಮಟ್ಟಿಗೆ ಟ್ರೈಪಾಡ್ ಕೂಡ ಒಂದು ಆರ್ಡ್ರ್ ಹಾಕಿಕ್ಕಿದ್ದೀನಿ. ಯಾವ ರೀತಿ ಹಾಕ್ತೇನೆ, ಯಾವ ರೀತಿ ಬರ್ತೈತಿ ಅಂತ ಪ್ರತಿಯೊಂದನ್ನು ಮೂಮೆಂಟ್ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಹೋಗ್ತೇನೆ. ಇಲ್ಲಿ ನೋಡಿ, ಆದಷ್ಟು ಮಟ್ಟಿಗೆ ಹೂವನ್ನ ಇಟ್ಟು ಎಲ್ಲ ದೇವರನ್ನ ಅಲಂಕಾರ ಮಾಡ್ತಾಯಿದ್ದೀನಿ. ಒಂಥರ ಮನಸ್ಸಿಗೆ ಇಷ್ಟೊಂದು ನನಗೆ ಸಮಾಧಾನ ಸಿಗ್ತಾಯಿತ್ತು ಫ್ರೆಂಡ್ಸ್. ಒಂಥರ ಖುಷಿ, ಒಂಥರ ಫುಲ್ ಅಂದ್ರೆ ಫುಲ್ ಒಂದು ಪಾಸಿಟಿವ್ ಎನರ್ಜಿ ಬರತ್ತಿತ್ತು. ದೇವ್ರ ಪೂಜೆ ಮಾಡೋದಂತ ಅಂದರೆ ನನಗೆ ಏನಂತ ಗೊತ್ತಿಲ್ಲ, ಒಂಥರ ಮನಸ್ಸಿಗೆ ಫುಲ್ ಅಂದ್ರೆ ಫುಲ್ ಸಮಾಧಾನ, ಖುಷಿ. ಸೊ ಏನೋ ಏನೋ ಒಂದು ಬೇರೆಯೇ ನನಗೆ ಎನರ್ಜಿ ಇತ್ತು. ಸೊ ಫುಲ್ ಒಂಥರ ಖುಷಿಯಾಗಿದ್ನಿ ನೋಡಿ ಫ್ರೆಂಡ್ಸ್. ಇವಾಗ ನಾನು ದೇವ್ರ ಮನೆಯದ ದೀಪನ ಹಚ್ತಾ ಇದ್ದೀನಿ. ಈ ಮನ್ಯಾಗ ನಾ ಫಸ್ಟ್ ಟೈಮ್ ಬಂದೀನಿ, ಫಸ್ಟ್ ಟೈಮ್ ದೀಪ ಹಚ್ತಾ ಇದ್ದೀನಿ ಅಂತ ಫೀಲಿಂಗ್ಸ್ ಬರ್ತಾಯಿತ್ತು. ಈ ಮನೆಗೆ ಬಂದು ಆರು ತಿಂಗಳಾಯಿತು. ಬಂದಂದು ದೇವ್ರ ಮನೆ ಚೇಂಜ್ ಮಾಡಬೇಕು ಚೇಂಜ್ ಮಾಡಬೇಕು ಅಂತ ಅನ್ತಾ ಇದ್ನಿ. ಬಟ್ ಆ ಟೈಮ್ ಕೂಡಿ ಬರ್ತಾ ಇರಲಿಲ್ಲ. ಫ ಸೊ ಫೈನಲಿ ಇವತ್ತು ಆ ಟೈಮ್ ಕೂಡಿ ಬಂದಿತ್ತು. ಸೊ ಹಿಂಗೆ ಹಿಂಗಿತ್ತು ನೋಡಿ ನಮ್ದು ದೇವ್ರ ಮನೆ ಟೂರ್ ಅಂತ ಅನ್ಬೋದು ಅಥವಾ makeover ಅಂತ ಅನ್ಬೋದು. ಇವಾಗ ನಾನು ದೇವ್ರ ದೀಪ ಹಚ್ಚಿದ್ನಿ, ಆರತಿ ಹಚ್ಚಿದ್ನಿ. ಇವಾಗ ಉದ್ದಿನ ಕಡ್ಡಿ ಹಚ್ಚಿ ಬೆಳಗ್ಗೆ ಕರ್ಪೂರ ಹಚ್ಚಬೇಕಾಗಿತ್ತು. ಸೊ ಫ್ರೆಂಡ್ಸ್, ದೇವ್ರ ಎಕ್ಸ್ಟ್ರಾ ಸಾಮಾನು ಏನಿತ್ತು ಅದನ್ನು ನಾನು ಆ ಕ ಅಲ್ಲಿ ಒಂದು ಇಲ್ಲಿ ಒಂದು ಈ ರೀತಿ ಇಟ್ಬಿಟ್ಟಿದ್ನಿ. ಸೊ ಇವತ್ತು ಈ ಆ ರೀತಿ ಎಲ್ಲ ಏನು ಮಾಡಲಿಲ್ಲ. ನಾನು ಸೇಲ್ನಲ್ಲಿ ಹೋಗಿ ಫ್ರಿಜ್ ಬಾಕ್ಸನ್ನು ತೊಗೊಂಡು ಬಂದೀನಿ. ಮೂರು ಬಾಕ್ಸ್ ಬಂದಿದ್ದು, ಲೈಟ್ ಪಿಂಕ್ ಕಲರ್. ಅದರಲ್ಲಿ ದೊಡ್ಡ ಬಾಕ್ಸನ್ನು ನಾನು ಇಲ್ಲಿ ತಗೊಂಡು ಅದರಲ್ಲಿ ಎಕ್ಸ್ಟ್ರಾ ಏನು ಸಾಮಾನಿದಾವು, ಫಾರ್ ಎಕ್ಸಾಂಪಲ್ ಕುಂಕುಮ, ಅರಿಶಿನ, ಕರ್ಪೂರ, ಎಣ್ಣೆ ಎಣ್ಣೆ ಬಾಟಲ, ಆಮೇಲೆ ಸ ಸ್ಮಾಲ್ ಸ್ಮಾಲ್ ಏನು ಐಟಮ್ಸ್ ಇದ್ದು ಅವೆಲ್ಲನೂ ನೀಟಾಗಿ ಚೆನ್ನಾಗಿ ಜೋಡಿಸಿ ಇಟ್ಟಿದ್ನಿ. ಸೈಡ್ನಲ್ಲಿ ನೀವು ನೋಡ್ಬೋದು, ನನ್ನ ಮಗ ಸುಮ್ಮನೆ ಸಮಾಧಾನ ನಿಮಿತ್ತ ಎಲ್ಲನೂ ಪ್ರತಿಯೊಂದೂ ಅಬ್ಸರ್ವ್ ಮಾಡ್ತಾಯಿದ್ದ. ಅವ್ನು ತಗೊಂಡು ಇದೆಲ್ಲ ಇಷ್ಟ ಮಾಡೋದಂದ್ರೆ ಫುಲ್ ಅಂದ್ರೆ ಫುಲ್ ಡಿಫಿಕಲ್ಟ್ ಟಾಸ್ಕ್ ಅಂತ ಅನ್ಬೋದು ನನಗೆ. ಸೊ ಆದ್ರೂ ಏನಾದರೂ ಒಂದು ಮಾಡ್ತಾನೆ ಇರ್ತೀನಿ. ಸೊ ಅವನು ನನಗೆ ಹೆಲ್ಪ್ ಮಾಡ್ತಾನು, ಅಷ್ಟೊಂದು ನನಗೇನು ತ್ರಾಸು ಕೊಡೋದಿಲ್ಲ. ಸೊ ನೋಡಿ ಫ್ರೆಂಡ್ಸ್, ಇದು ಉದ್ದಿನ ಕಡ್ಡಿ ಹಚ್ಚೋದ ಮೇಲಿಂದ ಏನು ಡಾಟ್ ಡಾಟ್ ಹೋಲ್ ಇದ್ದು ಹೋಲ್ ಇದ್ದದ್ದು ಕ್ಯಾಪ್ ಇತ್ತು, ಅದು ಈ ರೀತಿ ರಿಮೂವ್ ಆಗ್ತೈತಿ. ಆ ರಿಮೂವ್ ಆದಮೇಲೆ ಇಲ್ಲಿ ಉದ್ದಿನ ಕಡ್ಡಿ ಹಚ್ಚಾಕ ಸ್ಮಾಲ್ ಸ್ಮಾಲ್ ಬಾಕ್ಸ್ ಮಾಡಿದರು. ಒಂದು ಐದು ಬಾಕ್ಸ್ ಐತಿ. ಅದರಲ್ಲಿ ನಾವು ಉದ್ದಿನ ಕಡ್ಡಿ ಚುಚ್ಚಿ ಅದ್ರ ಮೇಲೆ ಮತ್ತು ನಾವು ಕ್ಯಾಪನ್ನು ಅಟ್ಯಾಚ್ ಮಾಡ್ಬೋದು, ಮಾಡಬೇಕು. ಈ ರೀತಿ ನೋಡಿ ಇವಾಗ ಮಾಡ್ತಾ ಇದ್ದೀನಲ್ಲ, ಈ ರೀತಿ ಕ್ಯಾಪನ್ನು ಹಾಕಿ ಇಟ್ಟಿಡಬೇಕು. ಒಂಥರ ಮಸ್ತ್ ಸುಗಂಧ ಅಂದ್ರೆ ಸುಗಂಧ, ಮಸ್ತ್ ಮಸ್ತ್ ಅಂದ್ರೆ ಮಸ್ತ್ ವೈಬ್, ಮೈಂಡ್ ರಿಲ್ಯಾಕ್ಸ್ ಆಗತ್ತಿತ್ತು ಫ್ರೆಂಡ್ಸ್. ಇಷ್ಟೊಂದು ನನಗೆ ಮನಸ್ಸು ಖುಷಿ ಆಗತ್ತಿತ್ತು. ಈ ಇದು ಬಂದು ಸಣ್ಣ ಮಕ್ಕಳಾಗಲಿ, ಮನ್ಯಾಗ ಸಣ್ಣ ಮಕ್ಕಳು ಅದು ಇದು ಯಾರಾದರೂ ಇದ್ದರೆ ಅವರೆಲ್ಲ ಮುಟ್ಟಿದರೆ ಅವರು ಸುಡೋ ಚಾನ್ಸಸ್ ಅಥವಾ ಸಣ್ಣ ಮಕ್ಳಿಗೆ ಏನಾದರೂ ಹಾರ್ಮ್ ಆಗೋದಿಲ್ಲ, ಯಾವುದೇ ರೀತಿ ಹಾರ್ಮ್ ಆಗೋದಿಲ್ಲ, ಸೇಫ್ಟಿ ಅಂತ ಅನ್ಬೋದು. ಇವಾಗ ನೋಡಿ ಪ್ರತಿಯೊಂದೂ ಎಷ್ಟು ಚೇಂಜಸ್ ಆಗೈತಿ ಫ್ರೆಂಡ್ಸ್, ಭಾಳ ಅಂದ್ರೆ ಭಾಳ ಚೇಂಜಸ್ ಆಗೈತಿ. ಇವಾಗ ನಾನು ಇಲ್ಲಿ ಕರ್ಪೂರನ ಹಚ್ತಾ ಇದ್ದೀನಿ. ಫೈನಲಿ ದೇವ್ರ ಪೂಜೆನ ಆಯಿತು, ಕರ್ಪೂರ ಹಚ್ತಾ ಇದ್ದೀನಿ. ದೇವ್ರ ಮನೆ ಚೆನ್ನಾಗಿತ್ತು ಅಂತಂದರೆ ಮನಸ್ಸಿಗೆ ಎಷ್ಟು ಒಂಥರ ಸುಖ, ಸಮಾಧಾನ, ಶಾಂತಿ, ಒಂದು ಪಾಸಿಟಿವಿಟಿ ಎನರ್ಜಿ. ಸೊ ಡೈಲಿ ಪೂಜೆ ಮಾಡಬೇಕಾದ್ರೆ ನನಗೊಂಥರ ಅಸಮಾಧಾನ ಇತ್ತು, ದೇವ್ರ ಮನೆ ಚೇಂಜ್ ಮಾಡಬೇಕು, ಚೆನ್ನಾಗಿ ಮಾಡಬೇಕು, ಇನ್ನೂ ಚೇಂಜ್ ಮಾಡಬೇಕು ಅಂತ. ಸೊ ಫೈನಲಿ ಇವತ್ತು ನಾನು ಸಿಂಪಲಾಗಿ ನಮ್ಮ ದೇವ್ರ ಮನೇನ makeover ಮಾಡಿದ್ದೀನಿ. I hope so ನಿಮ್ಮೆಲ್ಲರಿಗೆ ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ದೀಪಾವಳಿಗೆ ಅಂತ ನಾ ಏನು ಲೈಟಿಂಗ್ಸ್ ಎಲ್ಲ ತೊಗೊಂಡು ಬಂದಿದ್ನಿ, ಅದು ಆಲ್ರೆಡಿ ಹಚ್ಚಿಬಿಟ್ಟಿದ್ನಿ ನಾನು. ಅದನ್ನು ಮಾತ್ರ ಏನು ತೆಗ್ಯಾಕೆ ಹೋಗಲಿಲ್ಲ, ಅದನ್ನು ಮಾತ್ರ ನಾ ಅಲ್ಲೇ ಬಿಟ್ಟಿದ್ನಿ. ಚೆನ್ನಾಗಿ ಕಾಣತಿತ್ತು ನೋಡಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಸೂಪರ್ ಕಾಣತೈತಿ, ಎಷ್ಟು ನೇಚರಲಿ ಒಂಥರ ಮಸ್ತ್ ಅಂದ್ರೆ ಮಸ್ತ್ ಅನ್ಸತೈತಿ. ಆ್ಯಕ್ಚುಲಿ ನನಗೆ ವರ್ಡ್ಸ್ನಲ್ಲೇ ಹೇಳೋಕ್ಕಾಗ್ತಾ ಇಲ್ಲ, ಸೂಪರ್ ಅಂದ್ರೆ ಸೂಪರ್ ಅನ್ಸತೈತಿ. ನಿಮಗೆಲ್ಲ ಯಾವ ರೀತಿ ಅನ್ಸತೈತಿ, ಚೆನ್ನಾಗಾಗೈತೇನ ನನಗೆ ಕಮೆಂಟ್ ಮಾಡಿ ಹೇಳಿ. ಸೊ ಫ್ರೆಂಡ್ಸ್, ಈ ರೀತಿ ಇತ್ತು ನೋಡಿ ನನ್ನ ನಮ್ಮ ದೇವ್ರ ಮನೆ makeover. ನಿಮಗೆಲ್ಲರಿಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಮತ್ತು ಇನ್ನೂ ಅವರಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಅಲ್ಲಿವರೆಗೆ bye bye friends, take care.